ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಅಣ್ಣ.
ಒಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಆಟೋ.
ಕಳಿಸಿದ್ರಲ್ಲ ಇದು?
ಹಾಂ, ನಮ್ಮದೇ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 11.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಡ್ಯೂ ಇದೆ ಅಣ್ಣ.
ಅದೇ ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ರೀ, ಹಂಗೆ ಕೊಡ್ತೀವಿ. ತಾನಾರ ಮಾಡ್ಸ್ಕೊಬೇಕು, ಸ್ವಲ್ಪ ಕಷ್ಟ ಇದೆ ಮನೇಲಿ, ಹಂಗಾಗಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮುಳ್ಳು ನೋಡಿಲ್ರಿ, ಅದು ನಿಂತೈತಿ.
Tyre condition?
Tyre condition ಅದಾವ ರೀ, ಒಂದು ಪುಟ್ಟ ಸ್ವಲ್ಪ ಇದಾವೆ, 30% ಇದಾವೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಸರ್ ಆಗಿದೆ. 5 ತಿಂಗಳಾಗೈತೆ ರೀ ಬೋರ್ ಮಾಡಿಸಿ.
ಬೋರ್ ಹೊಸ ಮಾಡಿಸಿದ್ರಾ?
ಹಾಂ, ಗೇರ್ ಬಾಕ್ಸ್ ಬೋರ್ ಹೊಸ್ದಾಗಿ ಮಾಡಿಸಿವಿ, 5 ತಿಂಗಳಾಗೈತಿ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜ್ ಒಂದು 28 ಇದೆ ರೀ.
28?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ತೆಲಗಿ ಸರ್.
ಯಾವುದು?
ತೆಲಗಿ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಹ್ಞೂ, ವಿಜಯನಗರ ಜಿಲ್ಲಾ, ಹರಪನಹಳ್ಳಿ ತಾಲೂಕು.
ರೇಟ್ ಎಷ್ಟು ಹೇಳ್ತಾರೆ ಗಾಡಿಗೆ?
ರೇಟ್ ಒಂದು ಹೇಳ್ತೀವಿ ರೀ.
1 ಲಕ್ಷ?
ಹಾಂ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ಒಂದು 90, 95, 85 ಬಂದ್ರೆ ಬಿಡ್ತೀವಿ.
ಒಂದು 85 ಕೊಡ್ತೀರಾ ಫೈನಲು?
ಹಾಂ, ಫೈನಲ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಏನು ರೀ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಮ್ಮಿ.
Thank you.